ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಭಗವತೆ ವಾಸುದೇವಾಯ ನಮಃ. ದೇವಾಯ ನಮಃ. ಕೃಷ್ಣ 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 ಕೃಷ್ಣ. ನಮಸ್ಕಾರ ಎಲ್ರಿಗೂ. ನಾನು RK Rao ಅಂತ. ಇಲ್ಲಿ ಕರ್ನಾಟಕದ ಕೋಲಾರದಲ್ಲಿ ನೇರ್ನಹಳ್ಳಿ ಎಂಬಲ್ಲಿ ಇರುವ ಸತ್ಯಸಾಯಿ ಓಲ್ಡ್ ಏಜ್ ಯೋಗ ಮಂದಿರ ಜ್ಞಾನ ಕುಟೀರ ಹೆಲ್ತ್ ಸೆಂಟರ್ ಇಲ್ಲಿ ನಾವು ಕೆಲವು ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಅದರ ಪ್ರಕಾರ ಮಾರ್ನಿಂಗು ಕೃಷ್ಣ ಪ್ರಜ್ಞೆಯಲ್ಲಿ ಕೃಷ್ಣ ಪ್ರಾರ್ಥನೆ, ನಾರಾಯಣ ಪ್ರಾರ್ಥನೆ, ಆಮೇಲೆ ಪ್ರಾಣಾಯಾಮ, ಆಮೇಲೆ ಓಂಕಾರ, ಅದರ ನಂತರ ಮುಖ್ಯವಾದ ಕೆಲವು ಮುದ್ರೆಗಳು. ಅದು 1-1.5 ಗಂಟೆ, 1.75 ಗಂಟೆವರೆಗೆ ನಾವು ಇದನ್ನು ಮಾಡ್ಕೊಂಡಿದ್ದೀವಿ. ಅದರ ನಂತರ ಸಂಜೆ 7 ಗಂಟೆಗೆ, 7-7:30 ಗಂಟೆಗೆ ಮೊದಲು ಸತ್ಯಸಾಯಿ ಭಜನೆ, ಆಮೇಲೆ ಕೃಷ್ಣ ನಾರಾಯಣ ಭಜನೆ, ಕೃಷ್ಣ ಭಜನೆ, ಇದೆಲ್ಲ ಆದ ನಂತರ ಭಗವದ್ಗೀತೆಯ ಸಾರ, ಇದನ್ನು ಪುಸ್ತಕ ನೋಡಿ ಉಪದೇಶ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು ನಮಗೆಲ್ಲರಿಗೂ. ಇಲ್ಲ ಎಲ್ಲರಿಂದಲೂ ನಾವು ಇಷ್ಟರ ತನಕ ಒಂದನೇ ಅಧ್ಯಾಯದಲ್ಲಿ 46 ಶ್ಲೋಕದವರೆಗೆ ನೋಡ್ಕೊಂಡಿದ್ದೀವಿ. ಇವೆಲ್ಲ ಕೇಳಿದ್ದೀರಿ ನೀವೆಲ್ಲ. ಭಗವದ್ಗೀತೆ ನಾವು ಯಾಕೆ ಓದಬೇಕು, ಏನನ್ನು ಅದರಲ್ಲಿದೆ, ಏನು ತಿಳ್ಕೊಳ್ಬೇಕು, ಭಗವದ್ಗೀತೆ ಏನು ಪ್ರಯೋಜನ, ಅದನ್ನು ಹೇಳಿದ್ದೀವಿ. ಅದರೊಟ್ಟಿಗೆ ಇಷ್ಟರವರೆಗೆ ಒಂದನೇ ಅಧ್ಯಾಯದಲ್ಲಿ ಧೃತರಾಷ್ಟ್ರ ಏನು ಹೇಳ್ತಾನೆ, ವಿದುರನ ಕೇಳ್ತಾನೆ, ಅದೊಂದು. ಆಮೇಲೆ ಅರ್ಜುನನಿಗೆ ಕೌರವ ಸೇನೆಯನ್ನು ನೋಡಿ ದಿಗಿಲಾಗುತ್ತೆ, ಮಮತೆ ಕರುಣೆ ಹುಟ್ಟುತ್ತೆ. ತನ್ನ ತಾತ ಮುತ್ತಾತರ ಬಂಧು ಬಳಗವನ್ನು ಕಳೆದುಕೊಳ್ಬೇಕು ಅಂತ ಗೊಂದಲದಲ್ಲಿ ಸಿಕ್ಕಿ ಅವನು ಯುದ್ಧ ಮಾಡೋದಿಲ್ಲ ಅಂತ ಶ್ರೀಕೃಷ್ಣನಿಗೆ ಎರಡು ಸೈನ್ಯಗಳ ಮಧ್ಯದಲ್ಲಿ ರಥವನ್ನು ಇರಿಸಿಕೊಂಡಾಗ ಹೇಳ್ತಾನೆ. ಇಲ್ಲಿಗೆ ಇದೇ ಮಾತುಕತೆಯಿಂದ, ಇದೇ ಉಪದೇಶದಿಂದ ಒಂದನೇ ಅಧ್ಯಾಯ ಮುಗೀತದೆ. ಈಗ ನಾವು ಎರಡನೇ ಅಧ್ಯಾಯ ಗೀತಾಸಾರ ಸಂಗ್ರಹ ಅಂತ, ಸಾಂಖ್ಯಯೋಗ. ಇದರಲ್ಲಿ ಕೃಷ್ಣ ಮತ್ತು ಅರ್ಜುನರ ಸಂವಾದ ಇರುತ್ತೆ. ಅರ್ಜುನ ಯಾಕೆ ಹಾಗೆ ಮಾಡ್ತಾನೆ, ಕೃಷ್ಣ ಅವನಿಗೆ ಏನು ಉಪದೇಶ ಮಾಡ್ತಾನೆ, ಇದೆಲ್ಲ ಇದರಲ್ಲಿರುತ್ತೆ.
ಶ್ಲೋಕ 1ರಲ್ಲಿ ಸಂಜಯ್ ಉವಾಚ, ಸಂಜಯ್ ಹೇಳ್ತಾನೆ, ತಂ ತಥಾ ಕೃಪಯಾ ಆವಿಷ್ಟಂ ಅಶ್ರು ಪೂರ್ಣ ಅತುಲ ಈಕ್ಷಣಂ ವಿಷೀದಂತಂ ಇವಂ ವಾಕ್ಯಂ ಉವಾಚ ಮಧುಸೂದನ ಅಂತ ಸಂಜಯ್ ಹೇಳ್ತಾನೆ. ಕರುಣೆಯಿಂದ ತುಂಬಿದ ವಿಷಣ್ಣ ಮನಸ್ಕನಾಗಿ ಅರ್ಜುನ ನೋಡಿ ಮಧುಸೂದನ ಅಂದರೆ ಕೃಷ್ಣ ಅರ್ಜುನನಿಗೆ ಹೀಗೆ ಹೇಳ್ತಾನೆ. ಈ ಶ್ಲೋಕದಲ್ಲಿ ಮಧುಸೂದನ ಎನ್ನುವ ಪದ ಬಹಳ ಮುಖ್ಯವಾದದ್ದು. ಏಕೆಂದರೆ ಶ್ರೀಕೃಷ್ಣನು ಮಧು ಎಂಬ ರಾಕ್ಷಸನನ್ನು ಹಿಂದಿನ ಯುಗದಲ್ಲಿ ಕೊಂದಿದ್ದ. ಅದಕ್ಕೆ ಈಗ ಅವನಿಗೆ ಮಧುಸೂದನ ಎಂಬ ಹೆಸರು ಸಿಕ್ಕಿದೆ. ಅದಕ್ಕೆ ಸಂಜಯ್ ಹೇಳ್ತಾನೆ ಮಧುಸೂದನ ಅಂತ ಹೇಳ್ತಾನೆ ಅವನಿಗೆ. ಅಲ್ಲದೆ ಈ ಅಧ್ಯಾಯವು ಪರಮಾಧಿಕಾರಿಯಾದ ಶ್ರೀಕೃಷ್ಣನ ವಿವರಿಸಿದಂತೆ ಜಡದೇಹದ ಮತ್ತು ಆತ್ಮದ ವಿಶ್ಲೇಷಣಾತ್ಮಕ ಅಧ್ಯಯನದಿಂದ ನಮಗೆ ಆತ್ಮಸಾಕ್ಷಾತ್ಕಾರದ ವಿಷಯವನ್ನು ಬೋಧಿಸುತ್ತದೆ. ಈ ಒಂದನೇ ಶ್ಲೋಕ, ಎರಡನೇ ಅಧ್ಯಾಯದಲ್ಲಿ ಒಂದನೇ ಶ್ಲೋಕ ಮತ್ತು ಕಡೆಯವರೆಗೂ ಕರ್ಮಫಲದಲ್ಲಿ ಆಸಕ್ತಿ ಇಲ್ಲದೆ ಕೆಲಸ ಮಾಡುತ್ತಾ ಆತ್ಮದ ಕಲ್ಪನೆಯಲ್ಲಿ ದೃಢವಾಗಿ ನೆಲೆಗೊಂಡಿದ್ದರೆ ಮಾತ್ರ ಈ ಸಾಕ್ಷಾತ್ಕಾರ ಸಾಧ್ಯ ಅಂತ ಕೃಷ್ಣ ಹೇಳ್ತಾನೆ. ಈಗ ಮುಂದೆ ಭಗವಾನ್ ಉವಾಚ. ಭಗವಾನ್ ಉವಾಚ ಕುತತ್ವ ಕಲ್ಷ್ಮಲಂ ಇವಂ ವಿಷಮೇ ಸಮುಪಸ್ಥಿತಂ ಅನಾರ್ಯ ದುಷ್ಟಂ ಅಸ್ತರ್ಗ್ಯಂ ಅಕೀರ್ತಿ ಕರಂ ಅರ್ಜುನ. ಅಂದರೆ ದೇವೋತ್ತಮ ಪುರುಷ ಕೃಷ್ಣ ಹೇಳ್ತಾನೆ, ಪ್ರಿಯ ಅರ್ಜುನ, ಈ ಕಶ್ಮಲವು ನಿನಗೆ ಹೇಗೆ ಬಂತು? ಬದುಕಿನ ಮಹತ್ವವನ್ನು ತಿಳಿದ ಮನುಷ್ಯನಿಗೆ ಈ ಕಶ್ಮಲವು ಭೂಷಣವಲ್ಲ, ಅನ್ಯಾಯವಾದದ್ದು. ಇಂಥ ಕಶ್ಮಲವು ಸ್ವರ್ಗಕ್ಕೆ ಕೊಂಡೊಯ್ಯುವುದಿಲ್ಲ, ಅಪಕೀರ್ತಿಗೆ ಕಾರಣವಾಗುತ್ತದೆ, ನಿನಗೆ ಮುಕ್ತಿಯೂ ಸಿಗುವುದಿಲ್ಲ, ಮೋಕ್ಷವೂ ಸಿಗುವುದಿಲ್ಲ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಆಮೇಲೆ ಮೂರನೇ ಶ್ಲೋಕ, ಕ್ಲೈಬ್ಯಂ ಮಾಸ್ಮ ಪಾರ್ಥನ ಏತತ್ವಯಿ ಉಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವಾ ಉತ್ತಿಷ್ಠ ಪರಮಂ ತಪಃ. ಪೃಥೆಯ ಮಗನಾದ ಪಾರ್ಥನೇ, ಅಂದರೆ ಅರ್ಜುನನೇ, ಈ ಷಂಡತನವನ್ನು ಹೊಂದಬೇಡ, ಇದು ನಿನಗೆ ಯೋಗ್ಯವಾದುದಲ್ಲ. ಶತ್ರುಗಳಿಗೆ ಪಾಪವನ್ನುಂಟು ಮಾಡುವವನೇ ಈ ಹೃದಯ ದೌರ್ಬಲ್ಯವು ಕ್ಷುದ್ರವಾದದ್ದು, ಇದನ್ನು ಬಿಟ್ಟು ನೀನು ಮೇಲೇಳು, ಯುದ್ಧ ಮಾಡು.
ಗೊಂದಲಗಳಿಗೆ ಬೀಳಬೇಡ ಅಂತ ಈ ಶ್ಲೋಕದಲ್ಲಿ ಹೇಳುತ್ತೆ. ಪ್ರಥೆ ಅಂದರೆ ಪ್ರಥೆಯು ಕೃಷ್ಣನ ತಂದೆ ವಾಸುದೇವನ ತಂಗಿ. ಅರ್ಜುನನನ್ನು ಕೃಷ್ಣನು ಪೃಥೆಯ ಮಗ ಎಂದು ಕರೆದಿದ್ದಾನೆ. ಅರ್ಜುನನು ಕೃಷ್ಣನು ರಕ್ತ ಸಂಬಂಧಿಗಳು. ಕ್ಷತ್ರಿಯನ ಮಗನಾದವನು ಯುದ್ಧಮುಖನಾದರೆ ಅವನ ಹೆಸರಿನಲ್ಲಷ್ಟೇ ಕ್ಷತ್ರಿಯ. ಬ್ರಾಹ್ಮಣ ಮಗನಾದವನು ಪಾಪದಿಂದ ನಡೆದುಕೊಂಡರೆ ಅವನು ಹೆಸರಿನಲ್ಲಷ್ಟೇ ಬ್ರಾಹ್ಮಣ, ಇಲ್ಲದ್ರೆ ಅವನು ಬ್ರಾಹ್ಮಣ ಎಂದು ಆಗುವುದಿಲ್ಲ. ಇಂಥ ಕ್ಷತ್ರಿಯರು ಬ್ರಾಹ್ಮಣರು ತಮ್ಮ ತಂದೆಯಾದ ಮಕ್ಕಳಾಗಲು ಯೋಗ್ಯರಲ್ಲ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಅರ್ಜುನನು ಕ್ಷತ್ರಿಯನೊಬ್ಬನ ಅಯೋಗ್ಯ ಮಗನಾಗಬಾರದು ಎಂದು ಕೃಷ್ಣ ಬಯಸಿದ. ಅರ್ಜುನನು ಕೃಷ್ಣನ ಅತ್ಯಂತ ಆತ್ಮೀಯ ಗೆಳೆಯ. ರಥದಲ್ಲಿ ಕುಳಿತು ಕೃಷ್ಣನೇ ಅವನಿಗೆ ಮಾರ್ಗದರ್ಶನ ಮಾಡುತ್ತಿದ್ದ. ಆದ್ದರಿಂದ ಕೃಷ್ಣನ ಇಂತಹ ವರ್ತನೆಯು ಅರ್ಜುನನ ವ್ಯಕ್ತಿತ್ವಕ್ಕೆ ಭೂಷಣವಲ್ಲ. ನೀನು ಯುದ್ಧ ಮಾಡಬೇಕು, ಇದು ನಿನ್ನ ಕರ್ತವ್ಯ. ಇಲ್ಲದ್ರೆ ನಿನಗೆ ಮೋಕ್ಷ ಸಿಗಲ್ಲ, ಮುಕ್ತಿಯೂ ಸಿಗಲ್ಲ, ನಿನ್ನ ಜಗತ್ತು ನಿನ್ನನ್ನು ಹೇಡಿ ಅಂತ ಹೇಳ್ತಾರೆ ಅಂತ ಹೇಳ್ತಾನೆ. ನಾಲ್ಕನೇ ಶ್ಲೋಕದಲ್ಲಿ ಅರ್ಜುನ ಉವಾಚ, ಅರ್ಜುನ ಹೇಳ್ತಾನೆ. ಅರ್ಜುನ ಉವಾಚ ಕಥಂ ಭೀಷ್ಮಂ ಅಹಂ ಸಂಘೇ ದ್ರೋಣಂ ಚ ಮಧುಸೂದನ ಇಷು ವಿಪ್ರಯೋಸ್ಸಾಮೆ ಪೂಜ ಅರ್ಹೌ ಅರಿಸೂದನ. ಇಲ್ಲಿ ಅರಿಸೂದನ ಅಂದರೆ ಶತ್ರು ಸಂಹಾರಕ. ಅರ್ಜುನನು ಕೇಳ್ತಾನೆ, ಶತ್ರು ಸಂಹಾರನೇ, ಶತ್ರು ಸಂಹಾರಕನೇ, ಕೃಷ್ಣನೇ, ಮಧುವನ್ನು ಕೊಂದವನೇ, ಪೂಜಾರ್ಹರಾದ ಭೀಷ್ಮ ದ್ರೋಣನ ಮೊದಲಾದವರನ್ನು ಯುದ್ಧದಲ್ಲಿ ಅವರ ಬಾಣಗಳಿಂದ ನಾನು ಹೇಗೆ ಪ್ರತಿರೋಧಿಸಲಿ, ನಾನು ಅವರನ್ನು ಹೇಗೆ ಕೊಲ್ಲಲಿ, ನನ್ನಿಂದ ಆಗುವುದಲ್ಲ ಅಂತ ಪುನಃ ಪುನಃ ಹೇಳ್ತಾ ಇರ್ತಾನೆ. ಪಿತಾಮಹ ಭೀಷ್ಮರು, ಗುರು ದ್ರೋಣಾಚಾರ್ಯರು ಇಂಥ ಹಿರಿಯರು ಯಾವಾಗಲೂ ಪೂಜಾರ್ಹರು. ಅವರು ಆಕ್ರಮಣ ಮಾಡಿದರೂ ಅವರನ್ನು ಪ್ರತಿರೋಧಿಸಬಾರದು. ಹಿರಿಯರೊಡನೆ ಮಾತಿನ ಕಾಳಗವೂ ಸಲ್ಲದು ಎನ್ನುವುದು ಯೋಗ್ಯ ವರ್ತನೆ. ಅವರು ಕೆಲವೊಮ್ಮೆ ಕಟುವಾಗಿ ಮಾತಾಡಿಕೊಂಡರೂ ನಡೆದುಕೊಂಡರೂ ಅವರ ಬಗ್ಗೆ ಒರಟಾಗಿ ವರ್ತಿಸಬಾರದು. ಹೀಗಿರುವಾಗ ಅದರ ಮೇಲೆ ಮರು ಅಸ್ತ್ರ ಪ್ರಯೋಗ ಮಾಡುವುದು ನನ್ನಿಂದ ಹೇಗೆ ಸಾಧ್ಯ ಕೃಷ್ಣನೇ ಎಂದಾದರೂ ತನ್ನ ತಾತ ಉಗ್ರಸೇನ ಮೇಲಾಗಲಿ ಗುರು ಸಾಂದೀಪ ಮುನಿಯ ಮೇಲಾಗಲಿ ಆಕ್ರಮಣ ಮಾಡುವವನೇ ಕೃಷ್ಣನೇ. ಅರ್ಜುನನು ಕೃಷ್ಣನ ಮುಂದಿಟ್ಟ ಈ ಕೆಲವು ವಾದಗಳು. ಇನ್ನು ಐದನೇ ಶ್ಲೋಕ.
8 ನಿಮಿಷ ಆಗಿದೆ.
ಗುರೂನ್ ಅಹತ್ವಾ ಹಿ ಶ್ರೇಯ ಭೋಕ್ತುಂ ಭಕ್ಷಂ ಅಪಿ ಇಹ ಲೋಕೇ ಹತ್ವಾ ಅರ್ಥಕಾಮಾಂತ ಗುರೂನ್ ಇಹ ಏವ ಭುಗ್ನಯ ಭೋಗಾನ್ ರುಧಿರ ಪ್ರವಿದ್ಧಾನ್. ಅಂದರೆ ನನ್ನ ಗುರುಗಳಂತಹ ಮಹಾಭಾನುವನ್ನು ಕೊಂದು ಜೀವಿಸುವುದಕ್ಕಿಂತ ಈ ಜಗತ್ತಿನಲ್ಲಿ ಭಿಕ್ಷೆಯನ್ನು ಬೇಡಿ ಬದುಕುವುದು ಉತ್ತಮ.
ಐಹಿಕ ಜೀವನದಲ್ಲಿ ಐಶ್ವರ್ಯವನ್ನು ಬಯಸುವರಾರು ಅವರು ಹಿರಿಯರು, ಅವರನ್ನು ಕೊಂದರೆ ನಾವು ಅನುಭವಿಸುವ ಎಲ್ಲ ಭೋಗಗಳಿಗೂ ರಕ್ತವು ಅಂಟಿಕೊಂಡಿರುತ್ತದೆ ಅಂತ ಅರ್ಜುನ ಹೇಳ್ತಾನೆ. ಇನ್ನೀಗ 6ನೇ ಶ್ಲೋಕ ಕಡೆಯದು. ಅಂದರೆ ದುರ್ಯೋಧನನು ಆರ್ಥಿಕ ನೆರವನ್ನು ನೀಡಿದನೆಂದು ಭೀಷ್ಮದ್ರೋಣರು ಅವನ ಪಕ್ಷವನ್ನು ವಹಿಸಬೇಕಾಯಿತು. ಆರ್ಥಿಕ ಕಾರಣಗಳನ್ನು ಮತ್ತು ಮಾತ್ರ ಪರಿಗಣಿಸಿ ಅವರು ಇಂಥ ಸ್ಥಾನವನ್ನು ಒಪ್ಪಿಕೊಳ್ಳಬಾರದಾಗಿತ್ತು. ಈ ಸನ್ನಿವೇಶದಲ್ಲಿ ಅವರು ಗುರುವಿನ ಸ್ಥಾನವನ್ನು ಕಳೆದುಕೊಂಡಿದ್ದಾರೆ. ಆದರೆ ಅರ್ಜುನನು ಹೀಗಾದರೂ ಅವರು ತನ್ನ ಹಿರಿಯರು, ತನ್ನ ತಾತ, ತನ್ನ ಮುತ್ತಾತ ಅವರನ್ನು ಕೊಂದು ಭೋಗಗಳನ್ನು ಅನುಭವಿಸುವುದಾದರೆ ರಕ್ತಲೇಪಿತವಾದ ಯುದ್ಧ ಗಳಿಕೆಯನ್ನು ಸವಿದಂತೆ ಅಂತ ಭಾವಿಸಿ ಕೃಷ್ಣನಿಗೆ ಹೇಳ್ತಾ ಇರ್ತಾನೆ. ಕಡೆಯದಾಗಿ 6ನೇ ಶ್ಲೋಕ. ನ ಚ ಏತತ್ ವಿದ್ಮ ಕೃತರತ್ನ ಗರೀಯ ಯತ್ವಾ ಜಯೇಮ ಯದಿ ವಾ ನ ಜಯೇಯು ಯಾನ್ ಏವ ಮತ್ವಾ ನ ಜೀಚಿವಿಷಾಮ ತೇ ಅವಸ್ಥಿತ ಪ್ರಮುಖೇ ಧಾರ್ತರಾಷ್ಟ್ರ. ಧಾರ್ತರಾಷ್ಟ್ರ ಅಂದರೆ ಧೃತರಾಷ್ಟ್ರನ ಮಕ್ಕಳು. ಅವರನ್ನು ಸೋಲಿಸುವುದು ಅಥವಾ ಅವರಿಂದ ಸೋಲುವುದು ಎರಡರಲ್ಲಿ ಯಾವುದು ಉತ್ತಮ ಎಂದು ನಮಗೆ ತಿಳಿಯದು. ನಾವು ಧೃತರಾಷ್ಟ್ರನ ಮಕ್ಕಳನ್ನು ಕೊಂದರೆ ನಮಗೆ ಜೀವಿಸಬೇಕೆಂದು ಆಸೆ ಇರುವುದಿಲ್ಲ. ಆದರೂ ರಣರಂಗದಲ್ಲಿ ಅವರೆಲ್ಲ ನಮ್ಮ ಮುಂದೆ ನಿಂತಿದ್ದಾರೆ. ನಾನು ಏನು ಮಾಡುವುದು ನನಗೆ ಗೊಂದಲಕ್ಕೆ ಸಿಕ್ಕಿದ್ದೇನೆ. ಇದನ್ನು ನೀನೇ ಇದನ್ನು ನಿವಾರಿಸಬೇಕು, ಈ ಗೊಂದಲವನ್ನು ನೀನೇ ನಿವಾರಿಸಬೇಕು ಕೃಷ್ಣ ಅಂತ ಅರ್ಜುನ ಹೇಳ್ತಾನೆ. ಅಲ್ಲಿ ಯುದ್ಧ ಮಾಡುವುದು ಕ್ಷತ್ರಿಯನ ಕರ್ತವ್ಯನಾದರೂ ಯುದ್ಧ ಮಾಡಿ ಅನಗತ್ಯವಾದ ಹಿಂಸೆಯ ಸಾಧ್ಯತೆಗೆ ಎದೆಗೊಡಬೇಕೇ ಅಥವಾ ಯುದ್ಧ ಮಾಡದೆ ವಿಕ್ಷೋಭೆಯಲ್ಲಿ ಬದುಕಬೇಕೇ ಎಂದು ಅರ್ಜುನಿಗೆ ತಿಳಿಯದಾಯಿತು. ಅವರಿಗೆ ಜಯವು ಒಲಿದರೂ ಅವರ ಉದ್ದೇಶ ಸಮರ್ಥನೀಯವಾಗಿದ್ದರೂ ಧೃತರಾಷ್ಟ್ರನ ಮಕ್ಕಳು ಯುದ್ಧದಲ್ಲಿ ಸತ್ತರೆ ಅವರಿಲ್ಲದೆ ಬದುಕುವುದು ತುಂಬ ಕಷ್ಟವಾಗುವುದು. ಇದು ಅವನ ಕರುಣೆ. ತನ್ನ ಶತ್ರುಗಳಿಗೂ ಅವನು ಅರ್ಜುನ ಕರುಣೆ ತೋರಿಸ್ತಾನೆ. ಇಂಥ ಸ್ಥಿತಿಯಲ್ಲಿ ಪಾಂಡವರಿಗೆ ವಿಜಯವು ಒಂದು ಬಗೆಯ ಸೋಲೆ. ಆದ್ದರಿಂದ ಅರ್ಜುನನ ಈ ಎಲ್ಲ ಅಂಶಗಳು ಅವನು ಭಗವಂತನ ಶ್ರೇಷ್ಠ ಭಕ್ತ ಅಂದರೆ ಮಾತ್ರವಲ್ಲದೆ ಅವನು ತಿಳುವಳಿಕೆಯುಳ್ಳವನು ಮತ್ತು ತನ್ನ ತುಂಬ ಕರುಣೆಯುಳ್ಳವನು ಮತ್ತು ತನ್ನ ಮನಸ್ಸು ಹಾಗೂ ಇಂದ್ರಿಯಗಳ ಮೇಲೆ ವಿಶೇಷ ನಿಯಂತ್ರಣವುಳ್ಳವನು ಎಂದು ತೋರಿಸಿಕೊಡ್ತದೆ ಈ ಶ್ಲೋಕದಲ್ಲಿ. ಇಲ್ಲಿಗೆ ಇಂದಿನ 6ನೇ ಶ್ಲೋಕ, 1ರಿಂದ 6ನೇ ಶ್ಲೋಕ ಗೀತಾಸಾರದಲ್ಲಿ 2ನೇ ಅಧ್ಯಾಯದಲ್ಲಿ ಮುಗಿಯುತ್ತೆ. ನಾಳೆಯಿಂದ ನಾಳೆ 7ನೇ ಶ್ಲೋಕದಿಂದ ಶುರು ಮಾಡ್ತೀವಿ. ಇಷ್ಟವರೆಗೆ ನೀವು ಕೇಳಿದ್ದಕ್ಕೆ, ನನಗೆ ಸಹಕಾರ ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ನಾಳೆಯೂ ಬನ್ನಿ, ನಾಳೆ ನಮಗೆ ಹಾರೈಕೆ ಮಾಡಿ. ನಾಳೆ ಸಿಗೋಣ. Okay, thank you.